ಫ್ರೆಂಡ್ಸ್, ತುಂಬ ದಿನದಿಂದ ಆಸೆ ಇತ್ತು ಚಿಕ್ಕ ಮಕ್ಕಳದು ತಿನ್ನಬೇಕು ಅಂತ ಅಂದ್ಬಿಟ್ಟು.
ತಿಂತ ಸುಮ್ಮ ಹೇಳ್ತೇನ, ಅನ್ನ ತಿಂದ ಹಂಗದಾಗ ಆಡ ಅಂದ್ರೆ ಹೇಳ್ ತಿಂದ ಹಿತ್ತಲ್ದಾಗ ಆಡ್ತಾಳಂತ.
ಚಮಕ್ ಚಲೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ರವಿ, ಬಾಲ್ ಎಲ್ಲಿ ರವಿ?
ಏನ್ ಬಾಲು?
ನೋಡಕ್ಕೆ ಬಾಲ್.
ಯಪ್ಪ, ಪೂಜೆ ಮಾಡಕ್ ಬಂದಿದೆ.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಯ್ಯೋ ದೇವ್ರೆ, ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
దెబ్బలు పడితే రాజా, దెబ్బలు పడితే రో, దెబ్బ దెబ్బ దెబ్బలు పడితే రో. ಕೀಚ್ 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 ಕೀಚ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೌದು, ಅವನು ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಗ್ಗಿಸಿ ಮುಕುಳಿ ಹತ್ತಾರ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಇಲ್ಲ, ಈ ಅರ್ಥ ಆಗ್ತಿಲ್ಲ.
ಇನ್ನೀ ಏನೇನ್ ನೋಡ್ಬೇಕೋ ಕಾಣೆ.